ಹಾಂ ಹಾಂ ಬಾದಾಮಿ.
ಇದು ಬಾದಾಮಿ ಅಂತಾರೆ ಸರ್ ಇದನ್ನು, ಬಾದಾಮಿ.
ಹಾಂ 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 ಆಲ್ಫೋನ್ಸು ಅಥವಾ ಬಾದಾಮಿ.
ಹೌದು ಸರ್.
ನೋಡಿ ಮಿತ್ರರೇ, ಎಷ್ಟು ಮಲ್ಚಿಂಗ್ ಮೆಟೀರಿಯಲ್ ಸಿಕ್ಕಿದೆ. ಮಾವು ತನ್ನ ಆಹಾರವನ್ನು ತಾನೇ ತಯಾರು ಮಾಡ್ಕೊಳ್ಳುತ್ತೆ. ಇದೇ ಬಾರ್ಡ್ರಲ್ಲಿ ಅನ್ಸುತ್ತೆ ಆಗುತ್ತೆ.
ಕರಿಬೇವು ಸ್ವಲ್ಪ ಯಾವ ನಾವು ಇಟ್ಟಿದ್ದು ಒಂದು ಇಲ್ಲ ಸರ್. ಈ ಥರ ಈ ಚುಕ್ಕೆ ಬಂತು ಅಂತ ಬಂತು ಅಂದರೆ ಈ ಹುಳ ಸೇರಿಕೊಂಡಿದೆ ಅಂತಲೇ ಅರ್ಥ.
ಹೌದು. ಹಾಂ, ಆ ಗ್ರಾಹಕರು ಅದನ್ನು ಇಷ್ಟಪಡಲ್ಲ.
ಹೌದು ಹೌದು ಹೌದು.
ಹ್ಞೂ
ಅಲ್ಲ, ಇದು ಹಣ್ಣಾಗೋಕ್ಕೆ ಮುಂಚೆ ನಿಂಗೆ ಅಂದ್ಬಿಟ್ರೆ ಸಾಕು, ಒಳಗೆ ಹೋಗ್ಬಿಡ್ತದೆ ಕಾಯಿ ಹುಳ.
ಹ್ಞೂ ನಾವು ಮಾಡಬೇಕಾಗಿದ್ದಿಷ್ಟೇ, ತೇವಾಂಶ ಕಾಪಾಡಬೇಕು, ರಾಸಾಯನಿಕ ಬಳಸಬಾರ್ದು.
ನಿಮ್ಮ ಸರ್ಕಾರದಲ್ಲಿ ಎಚ್ಚೆತ್ಕೊಂಡಿಲ್ಲ ಅಂದರೆ ನಮ್ಮ ಸಮಾಜನೇ ಇಲ್ಲ ಸರ್.
ಹೌದು.
ಈ ಆಂಧ್ರದವರೆಲ್ಲ ಈ ತೋತಾಪುರಿ ಅನ್ನಲ್ಲ, ಬೆಂಗಳೂರು ಮಾವು ಅಂತಾರೆ.
ಹಾಂ ಹಾಂ ತೋತಾಪುರಿ. ಹಾಂ, ಬೆಂಗಳೂರು ಮಾವು.
ನಮ್ಮ ಹಿರಿಯರು ಸರ್, ಅವರಷ್ಟು ಸ ಸೈಂಟಿಸ್ಟ್ಗಳು ಇನ್ನಿಲ್ಲ ಬಿಡಿ.
ಹಾಂ, ನಾಲೆಡ್ಜು.
ಅವರು ನಮಗೆ ಇದು ಎಪ್ಪತ್ತೈದರಿಂದ ಎಂಬತ್ತು ರೂಪಾಯಿ ಕೆ ಜಿ ಸಿಗ್ತದೆ.
ಹಾಂ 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 ಹಾಂ
ಬಟ್ ಆರ್ಗ್ಯಾನಿಕ್ ಅಂತ ಮಾರೋಕ್ಕಾಗಲ್ಲ ಸರ್.
ಹೌದಾ?
ನೀವು ಆರ್ ಜನಕ್ಕೆ ಏನು ಬೇಕಾಗಿದೆ ಗೊತ್ತಾ?
ಹಾಂ ಹಾಂ ಅಯ್ಯೋ.
ಕಮ್ಮಿ ರೇಟ್ ಬೇಕು.
ಹಾಂ ಹಾಂ ಹಾಂ
ಆರ್ಗ್ಯಾನಿಕ್ಕು ನೀವು ಇದು ಮಾಡಿದ್ರೆ ಅದು ಮಾಡಿದ್ರೆ ಹೋಗ ನಿನಗೆ ನಿನ್ನ ನೀನೇ ತಿನ್ಕೋ ಅಂತಾರೆ.
ಹಾಂ ಹಾಂ ಅಯ್ಯಯ್ಯೋ.
ಸೀತಾಫಲ ಸರ್ ನೋಡಿ, ಇದು ಒಳ್ಳೆ ಸೀತಾಫಲ, ಇದು ಸಫಿಷಿಯೆಂಟ್ ಬಂದ್ಬಿಡ್ತದೆ ಬಾ.
ಹಾಂ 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 ಇದು ಸ್ಥಳೀಯವಾದ I H ಆರ್ದಿಂದ ತಂದಿದ್ದ ಗಿಡಗಳು ಸೀತಾಫಲ.
ಆ್ಯಕ್ಚುಲಿ ಅದು ಎಲ್ಲಿಂದ ತಂದು ನಂಗೆ ಜ್ಞಾಪಕ ಇಲ್ಲ ಸರ್, ಜ್ಞಾಪಕ ಇಲ್ಲ.
ಹಾಂ, ಸರಿ ಸರಿ.
ಬಟ್ ಒಳ್ಳೆ ಸೀತಾಫಲ ಹ್ಞೂ ಸಾಲಿಡಾಗಿರ್ತದೆ ಸರ್.
ಹಾಂ, ಹಣ್ಣು ರುಚಿಯಾಗಿರುತ್ತೆ, ಪಲ್ಪ್ ಜಾಸ್ತಿ ಇರುತ್ತೆ, ಬೀಜ ಬೀಜ ಕಮ್ಮಿ ಇರುತ್ತಾ?
ಒಳ್ಳೆ ಹಾಂ, ಪಲ್ಪ್ ಸಿಕ್ಕಾಪಟ್ಟೆ ಪಲ್ಪ್ ಇರ್ತದೆ, ಸೈಜು ಚೆನ್ನಾಗಿರುತ್ತೆ, ಬೀಜ ಕಮ್ಮಿ ಸರ್, ಬೀಜ ತುಂಬ ಕಮ್ಮಿ
ಹ್ಞೂ ಹ್ಞೂ ಮೋಸ್ಟ್ಲಿ ಅದೇ ನಮ್ಮ I H ಆರಲ್ಲಿ ಅರ್ಕ ಶರತ್ ಅಂತ ಏನೋ ಮಾಡ್ತಾರೆ.
ಮೋಸ್ಟ್ ಇರ್ಬೋದು ಅಂತ. ಹೌದು,
ಇದು ಮದರ್ ಪ್ಲಾಂಟ್ಸ್ ಎಲ್ಲ ನಾವು I H R ಹೆಸರುಘಟ್ಟದಲ್ಲಿ ನೋಡ್ತೀವಿ. ಮೋಸ್ಟ್ಲಿ ಆ ಎಲೆ ಅದೇ ಥರನೇ ಇದೆ.
ಅದು ನನ್ನ ಒಂದು ಹ್ಯಾಬಿಟ್ ಏನಂತಂದರೆ, ಎಲ್ಲಿ ಹೋದ್ರೂ ಏನೋ ಒಂದು ಗಿಡ ಕೈಲಿ ಇಟ್ಕೊಂಬರ್ಬೇಕು, ಎಲ್ಲಿ ಜ್ಞಾಪಕ ಇಟ್ಕೊಳಕ್ಕಾಗುತ್ತೆ.
ಹೇಳಿ ಸರ್. ಗಿಡ ತಗೊಂಬರೋದು. ಹಾಂ ಹಾಂ <laughs> ಇಲ್ಲ, ನಿಮ್ಮ ಆಸಕ್ತಿ ಮುಖ್ಯ.
ಎ ಹೌದೌದು.
ಹಾಂ, ತರಬೇಕು ಮಾಡಬೇಕು ಅನ್ನೋದು.
ಅದು ನಾನು ನಾವು ನಾವು ಆರು
ಈಗ ಹಣ್ಣಿನ ಗಿಡಗಳ ಜೋಡಣೆ ಶುರು ಮಾಡಿದ್ದೀರಾ ಅಂದರೆ ಮಾವಿನ ಹಣ್ಣಿನ ತೋಟದಲ್ಲಿ ಇತರೆ ಹಣ್ಣಿನ ಗಿಡಗಳು.
ನಾವು ಆರು ಜನ ಅಣ್ಣ ತಮ್ಮಂದರು.
ಹಾಂ,
ನಾನು ಎಲ್ಲರೂ ಕೇಳ್ತೀನಿ, ನಾನು ಇಷ್ಟು ಗಿಡ ಇಟ್ಟು ಬೆಳೆಸಿದ್ದೀನಲ್ಲ, ನೀನು ಎಷ್ಟು ಬಿಟ್ಟು ಗಿಡ ಇಟ್ಟಿದ್ದೀಯ ನಮ್ಮ ಅಣ್ಣನ ಕೇಳಿದೆ. ನಾನು ಒಂದು ಇಟ್ಟು ಇಡೋಕ್ಕಾಗಲಿಲ್ವೋ ಅಂತಾನೆ. ಇನ್ನು ಐದು ಜನಕ್ಕೂ ಕೇಳಿದೆ, ಏನಪ್ಪ ನೀವು ಏನಾದರೂ ಗಿಡ ಯಾಕೆ ಇಡ್ತಾ ಇಲ್ಲ, ಒಂದು ಗಿಡ ಮಾಡಿ ಒಂದು ನಾವು ಅಟ್ಲೀಸ್ಟ್ ಅಂತಂದರೆ ಒಂದು ಫ್ಯಾಮ್ಲಿಗೆ ನಾವು ಒಂದು ಹತ್ತು ಗಿಡ ಆದರೂ ಇಡಬೇಕು ಅಂತೇಳಿ.
ಹೌದು. ಹಾಂ, ಇರಬೇಕು ಸರ್. ಇದು ನೇರಳೆ ಅಲ್ಲ?
ತೆಂಗಿನ, ಹೌದು ಸರ್, ನೇರಳೆ
ಹಾಂ ಹಾಂ. ಆಮೇಲೆ ಅದು ಈ ಅಂದರೆ ಈ ನೀವು ನಾವು ಈ ಬಾರ್ಡ್ರಲ್ಲಿ, ಈ ನದಿ ದಡದಲ್ಲಿ ನಾವು ಬಾರ್ಡ್ರಿಗೆ ಬಂದಿದ್ದೀವಿ.
ಇದು. ಹ್ಞೂ ಸರ್,
ಈ ಬಾರ್ಡ್ರಲ್ಲಿ ಪೂರ್ತಿ ತೆಂಗು ಮತ್ತು ಹಣ್ಣಿನ ಗಿಡಗಳು, ಮಧ್ಯದಲ್ಲೆಲ್ಲೂ ಸೇರಿಸಿಲ್ಲ.
ಹಣ್ಣಿನ ಗಿಡ ಸರ್,
ಅಲ್ಲಿ ಯಾವುದೋ ಒಂದು ನೇರಳೆ ನೋಡಿದ್ವಿ ಅಷ್ಟೇ.
ನೇರಳೆ ಇದೆ, ಅಲ್ಲಲ್ಲಲ್ಲಲ್ಲಲ್ಲಲ್ಲಿ ಒಂದು ಒಂದು ಸೇರಿಸಿದ್ದೀವಿ.
ಮಧ್ಯ ಮಧ್ಯ ಮಧ್ಯೆ ನೇರಳೆ ಇದೆ. ಎಲ್ಲಿ ಬಯಲಾಗಿದೆಯೋ, ಮಾವಿನ ಸಂಖ್ಯೆ ಕಮ್ಮಿ ಇದೆಯೋ ಅಲ್ಲಿ ಮಾವನೇ ಹಾಕೋ ಬದಲು ಬೇರೆ ಹಣ್ಣಿನ ಗಿಡ ಹಾಕಬೇಕು ಅಂತ, ವೈವಿಧ್ಯತೆ ಇರಬೇಕು ಅಂತ ಮಾಡಿದ್ದೀರ.
ಅಲ್ಲೇ ಒಂದು ಸರ್, ಅಲ್ಲಿ ಬೇರೆ ಗಿಡ ಹಾಕಿದ್ದೀನಿ ಹಾಕಿದ್ದೀನಿ ಹೌದು ಸರ್, ಹೌದು.
ಹಾಂ
ನೋಡಿ, ಈಗ ಅಲ್ಲಿ ಒಂದು ಲಕ್ಷ್ಮಣ ಫಲ ಇದೆ, ಆ ಥರ ಈ
ಹಾಂ ಹಾಂ ಸರಿ ಸರಿ. ಬಾರ್ಡ್ರಲ್ಲಿ ಮಾತ್ರ ಕಂಪಲ್ಸರಿ ತೆಂಗಿನ ಜೊತೆ ಹಣ್ಣಿನ ಗಿಡಗಳಿದ್ದೇ ಇದೆ.
ತೆಂಗಿನ ಗಿಡ ಸರ್. ಹ್ಞೂ, ಯಾಕಂದ್ರೆ ನದಿ ಬರ್ತದೆ ಸರ್, ಇದು ನದಿ ಬಂದಾಗ ಸಾಲಿಡ್ ಬರ್ತದೆ.
ಹಾಂ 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 ಹಾಂ
ಈಗ ನಾವು ನೋಡಿ ಅಲ್ಲಿ ಬಾರ್ಡ್ರ್ ಮಾಡಿದ್ದೀವಲ್ಲ.
ಹಾಂ ನಿಮ್ಮ ಫಿಸಿಕಲ್ ಫೆನ್ಸ್ ಅಲ್ಲಿದೆ.
ಹೌದು ಹೌದು ಹೌದು.
ಹಾಂ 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 ಓ, ನದಿ ಒಳಗಡೆ ಅಂದರೆ ಆಲ್ಮೋಸ್ಟ್ ನದಿ ಅಲ್ಲಿ ಇಲ್ಲಿ ತನಕ ಕೊರ್ಕೊಂಡು ಹೋಗ್ಬಿಟ್ಟಿದೆ ನಿಮ್ಮ ಪ್ರೈವೇಟ್ ಲ್ಯಾಂಡ್ನ.
ಹೌದು ಸರ್, ಹೌದು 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 ಹೌದು
ಹಾಂ ಹಾಂ ಹಾಂ. ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರಿ ಮಳೆ ಬಂತಲ್ಲ ಸರ್, ಅವಾಗ ಈ ನದಿ ತುಂಬಿತ್ತಾ ಇದು ಪಿನಾಕಿ, ಉತ್ತರ ಪಿನಾಕಿನಿ ನಿಮ್ಮ ಈ ತೆಂಗಿನ ತನಕನು?
ಹೌದು ಸರ್. ತುಂಬ ಇಲ್ಲಿವರೆಗೂ ಬಂದಿದೆ ಸರ್, ಇಲ್ಲಿವರೆಗೂ ಬಂದಿದೆ ಸರ್. ಹೌದೌದು, ಗಡ್ಡೆವರೆಗೂ ಇಲ್ಲಿವರೆಗೂ ಹರಿದಿದೆ. ಈಗ ನಮ್ಮ ಕಲ್ಲುಗಳಿದೆಯಲ್ಲ ಅವೆಲ್ಲ ಮುಳುಗೋಗಿತ್ತು.
ಒಬ್ಬ ಹಾಂ ಹಾಂ ಹಾಂ. ಅದು ನೀವು ಪ್ರಥಮ ಬಾರಿ ನೋಡಿದ್ದ ಮೊನ್ನೆ ಇಪ್ಪತ್ತೆರಡನೇ ಇಸ್ವಿ ನೋಡಿದ್ದು?
ಇಲ್ಲ ಇಲ್ಲ, ಅದು ನಾನು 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 ಊರು ಇಲ್ಲೇ ಹುಟ್ಟಿದ್ದಲ್ವ, ಹುಟ್ಟಿದ್ದು ಮರೆತಿದ್ದು.
ಚೈಲ್ಡ್ಹುಡ್ಡಲ್ಲೂ ನೋಡ್ತಾ ಇದ್ರಿ? ಹಾಂ, ಹೌದು ಹೌದು. ಹಾಂ,
ಇದು ಅವಾಗ ಹರಿತಾ ಇತ್ತು ಅಂತಂದರೆ ಸಾಧ್ಯವೇ ಇಲ್ಲ ಬಿಡಿ, ಆಗ್ತಿರ್ಲಿಲ್ಲ.
ದಾಟಕ್ಕೆ ಆಗ್ತಿರ್ಲಿಲ್ಲ. ಹಾಂ ಹಾಂ
ಇಲ್ಲೇ ಪಕ್ಕದಲ್ಲಿ ನಮ್ಮ ತಾತ ಅಜ್ಜಿ ಎಲ್ಲ ಇಲ್ಲೇ ಇದ್ದಿದ್ದು ಅವರು, ಆಶ್ರಮ ಥರ ಮಾಡ್ಕೊಂಡು ಇಲ್ಲೇ ಇದ್ದರು ಅವರು.
ಹಾಂ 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 ಹಾಂ
ಅಲ್ಲಿ ಇಲ್ಲಿ ಮಳೆಗಾಲ ಸ್ಟಾರ್ಟ್ ಆಗುತ್ತದೆ ಅಂತಂದರೆ ಮೊದಲೇ ದವಸ ಧಾನ್ಯಗಳೆಲ್ಲನೂ ಆರು ತಿಂಗಳಿಗೆ ಆಗುವಷ್ಟು ಶೇಖರಣೆ ಮಾಡಿ ಇಟ್ಕೊಂಡ್ಬಿಡ್ತಾಯಿದ್ರು.
ಹಾಂ ಶೇಖರಣೆ ಮಾಡ್ಕೊಂಬಿಡೋರು, ನದಿ ದಾಟಕ್ಕಾಗಲ್ಲ ಆಮೇಲೆ ಅಂತ.
ಹೌದು ಹೌದು
ಹಾಂ ಹಾಂ. ಬಟ್ ಆ ದಿನಗಳು ಕಮ್ಮಿ ಆಗಿತ್ತು.
ಹೌದು ಸರಿ.
ಇಪ್ಪತ್ತೆರಡನೇ ಇಸ್ವಿನಲ್ಲಿ ಮತ್ತೆ ರಿಕಾಲ್ ಆಯಿತು, ರಿಕಾಲ್ ಆಯಿತು.
ಮತ್ತೆ ಸ್ಟಾರ್ಟ್ ಆಯಿತು, ಮತ್ತೆ ಸ್ಟಾರ್ಟ್ ಆಯಿತು. ಇದು
ಹಾಂ, ಆಮೇಲೆ ಮತ್ತೆ ಆ ಥರ ಬಂದಿಲ್ಲ ಅಲ್ಲ ಇಪ್ಪತ್ತೆರಡನೇ ಇಸ್ವಿಯಿಂದ ಈಚೆಗೆ.
ಇದು ಬಟರ್ ಫ್ರೂಟ್ ಸರ್ ಇದು.
ಬಟರ್ ಫ್ರೂಟ್ ಗಿಡ. ಹಾಂ ಹಾಂ ಹಾಂ. ಇದು ಹಣ್ಣು ಕೊಡೋಕೆ ಶುರು ಮಾಡಿತ್ತಾ?
ಹೌದು ಸರ್, ಹೋದ ಸಲ ಕೊಟ್ಟಿದ್ದು, ಈ ಸಲ.
ಹಾಂ ಹಾಂ ಹಾಂ.
ಹಾಂ ಹೌದು ಸರ್.
ಓ, ಇದೇ ನಮ್ಮ ಜಿಲ್ಲಾ ರಾಜ್ಯ ರಾಜ್ಯ ಗಡಿ.
ಈಗ ರಾಜ್ಯ ಗಡಿ ಈ ಸೆಂಟ್ರ್, ಈ ಸೆಂಟ್ರಿಂದ ಆಚೆ ಕಡೆ ಆಂಧ್ರ
ಹಾಂ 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 ಹಾಂ. ಓ ಹೋ ಹೋ ಓ, ನದಿನೇ ಅರ್ಧ ಭಾಗ ಆಗಿದೆ.
ನದಿನ ನದಿ ನದಿನೇ ಹೋಗ್ತಾ ಹೋಗ್ತಾ ಮತ್ತೆ ಆ ಕಡೆ ಆಂಧ್ರ ಆಗುತ್ತಲ್ಲ, ಮತ್ತೆ ಕರ್ನಾಟಕ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಹಾಂ. ಮತ್ತೆ ಮುಂದಕ್ಕೆ ಬರುತ್ತೆ.
ಹ್ಞೂ ಈಗ ಹ್ಞೂ ಈಗ ವಿದುರಾಶ್ವತ್ಥ ಇದೆಯಲ್ಲ, ಅಲ್ಲಿ ಬರ್ತದೆ ವಿದುರಾಶ್ವತ್ಥ ಹತ್ರ ಆಗುತ್ತೆ ಸರ್ ಇಲ್ಲಿಂದ.
ಹಾಂ, ಹೇಗೆ ನದಿ ಹೇಗೆ ಹೋಗಿದೆಯೋ ಹಾಗೆ ಗಡಿನೂ ಗುರುತಿಸಲ್ಪಟ್ಟಿದೆ. ಹಾಂ ಹಾಂ. ಇಲ್ಲಿಗೆ ವಿದುರಾಶ್ವತ್ಥ ಹತ್ರ. ಹ್ಞೂ, ಕೆಲವೇ ಕಿಲೋಮೀಟ್ರು.
ಹಾಂ, ಒಂದೂವರೆ ಕಿಲೋಮೀಟ್ರ್ ಒಳಗೆ, ಒಂದೂವರೆ ಎರಡು.
ಹಾಂ ಹಾಂ. ಓ, ಅಷ್ಟೇ. ಹಾಂ ಹಾಂ, ಸರಿ ಸರಿ. ಈ ತೆಂಗು ಎಷ್ಟು ಹಿಡಿದಿದೆ ಸರ್ ನಮ್ಮ ಬಾರ್ಡ್ರಲ್ಲಿ?
ಇಲ್ಲಿ ನಾನು ಹತ್ತು ಹನ್ನೆರಡು ಗಿಡ ಇಟ್ಟಿದ್ದೀನಿ ಸರ್,
ಅಲ್ಲ, ಇದು ಬರೀ ಈ ನಮ್ಮ ನದಿ ನದಿ ದಿಕ್ಕಿನ ಬಾರ್ಡ್ರಲ್ಲಿ ಮಾತ್ರನಾ?
ಮಾತ್ರ ಇಟ್ಟಿದ್ದೀನಿ ಸರ್.
ಉಳಿದ ಮೂರು ದಿಕ್ಕಲ್ಲಿ ಇಲ್ಲ, ಬಾರ್ಡ್ರಲ್ಲಿ ಇಲ್ಲ.
ಇಲ್ಲ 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 ಅಲ್ಲ, ಈ ಇದು ವೆಸ್ಟಿಗೆ ಬರ್ತದೆ, ವೆಸ್ಟ್ ಹಾಂ ಪಶ್ಚಿಮಕ್ಕೆ ಎಲ್ಲನೂ ತೆಂಗಿನ ತೆಂಗಿನ ಗಿಡ ಇಟ್ಟಿದ್ದೀನಿ.
ಹಾಂ ಹಾಂ, ಪಶ್ಚಿಮ. ಹಾಂ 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 ಹಾಂ. ಸರ್, ಈ ಜಾಗದಲ್ಲಿ ಸ್ವಲ್ಪ ನಾವು ಅತಿ ಸಾಂದ್ರತೆ, ಹೈ ಡೆನ್ಸಿಟಿ ಆಯಿತು ಅನ್ಸುತ್ತಾ ಮ್ಯಾಂಗೋ ನೀವು ನೋಡಿದಾಗ?
ಆಗುತ್ತೆ, ಅದು ಮರ ತುಂಬ ತುಂಬ ಚೆನ್ನಾಗಿ ಬಂದುಬಿಟ್ಟಿದೆ ಈ ಕಡೆ
ಹಾಂ, ಬಟ್ ಇದರಲ್ಲಿ ನಿಮ್ಗೆ ಏನಾದ್ರು ಫಸಲಿನ ಮೇಲೆ ಪರಿಣಾಮ ಬೀರುತ್ತೆ ಅನ್ಸುತ್ತಾ? ಈ ಥರ ಹೈ ಡೆನ್ಸಿಟಿ ಆಗಿದೆ, ಬೆಳಕು ಬೇಕಿತ್ತಾ ಮಧ್ಯದಲ್ಲಿ?
ಅನಿಸುತ್ತೆ ಸರ್. ಆದರೆ ಫಲ ಬೆಳೆ ಮತ್ತು ಒಳ್ಳೆ ಬೆಳೆ ಬರ್ತದೆ, ಏನು ವ್ಯತ್ಯಾಸ ಕಂಡಿಲ್ಲ.
ಆ ಥರ ಏನು ವ್ಯತ್ಯಾಸಗಳು ಕಂಡಿಲ್ಲ, ಮುಖ್ಯವಾಗಿ ವ್ಯತ್ಯಾಸ ಇಲ್ಲ.
ಹೌದೌದು
ಹಾಂ ಹಾಂ ಹಾಂ. ನೋಡಿ ಮಿತ್ರರೇ, ಎಷ್ಟು ಮಲ್ಚಿಂಗ್ ಮೆಟೀರಿಯಲ್ ಸಿಕ್ಕಿದೆ. ಮಾವು ತನ್ನ ಆಹಾರವನ್ನು ತಾನೇ ತಯಾರು ಮಾಡಿಕೊಳ್ಳುತ್ತೆ. ಈ ರೀತಿ ಸಾಕಷ್ಟು ಒಣ ಸಾವಯವ ತ್ಯಾಜ್ಯ ಇದು ಇಲ್ಲಿ ಸೃಷ್ಟಿಯಾಗಿದೆ. ಆಮೇಲೆ ಸರು ಸಾವಯವ ಕೃಷಿಕರಾದ್ರಿಂದ ಸಾಕಷ್ಟು ಸೂಕ್ಷ್ಮಾಣುಜೀವಿಗಳು ಆಲ್ರೆಡಿ ಇದರಲ್ಲಿದೆ. ಯಾವಾಗ ತೇವಾಂಶ ಬರುತ್ತೋ ಆವಾಗ ಅವು ಡಿಕಂಪೊಸಿಷನ್ ಕಳಿಸಿ ತನ್ನ ಒಳ್ಳೆ ಗೊಬ್ಬರವನ್ನು ಮಾಡಿ ಕೊ ನಮ್ಮ ಮಾವಿಗೆ ಕೊಡುತ್ತೆ. ಹಾಗಾಗಿ ಒಂದು ರೀತಿಯ ಒಂದು ಸುಸ್ಥಿರತೆ ಮಾವಿನ ತೋಟದಲ್ಲಿ ನಾವು ಗಮನಿಸ್ಬೋದು. ಯಾಕೆಂದರೆ ಮಾವಿನ ನೆರಳಿನಲ್ಲಿ ಆ ಎಲೆಗಳಿಂದ ಸಾವಯವ ಗೊಬ್ಬರ ಅದೇ ಉತ್ಪಾದನೆ ಆಗುತ್ತೆ. ನಾವು ಮಾಡಬೇಕಾಗಿದ್ದಿಷ್ಟೇ, ತೇವಾಂಶ ಕಾಪಾಡಬೇಕು, ರಾಸಾಯನಿಕ ಬಳಸಬಾರ್ದು.
ಸಫಿಷಿಯೆಂಟ್ ಬೇವಿನ ಗಿಡ ಇದೆ ಸರ್. ಬೇವಿನ ಗಿಡಗಳಂತೂ ಬೇವಿನ ಮರಗಳು ನ್ಯಾಚುರಲ್.
ಹಾಂ, ಓ ಬೇವಿನ ಮರಗಳು. ಹಾಂ, ಅವು ನ್ಯಾಚುರಲ್ ಆಗಿ ಹುಟ್ಟಿರೋದು, ನೀವು ಯಾವುದೂ ಹಾಕಿಲ್ಲ.
ನಾನು ಏ ಇಲ್ಲ ಇಲ್ಲ ಯಾವುದು ಇಡೋದಕ್ಕೆ ಹೋಗಲೇ ಇಲ್ಲ.
ಹಾಂ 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 ಹಾಂ. ಅದ್ರದ್ದು ಉಪಯೋಗ ಏನಾರು ಇದೆಯಾ? ಮಾಡ್ಕೊತೀರಾ?
ಖಂಡಿತ ಇದೆ ಸರ್.
ಏನೇನು ಮಾಡ್ಕೊಳ್ತಿದ್ದೀರಾ?
ಉಪಯೋಗ
ಅದು ಅಲ್ಲ, ಬೀಜ ಆಯಿಸ್ಕೊಳ್ಳೋದೆಲ್ಲ ಮಾಡ್ತೀರಾ?
ಬೀಜ ಆಯ್ತು ಆಯ್ತು ನಮಗೆ ಕೊಡ್ತಾರೆ.
ಸೊಪ್ಪು ಸೊಪ್ಪು ತಗೊಳ್ತೀರಾ? ಹಾಂ,
ನಮ್ಮ ಆಳುಗಳು ಫ್ರೀ ಇದ್ದಾಗ ಆಯ್ ಆಯಿಸ್ಬಿಟ್ಟು ಅದನ್ನು ನಾವೇ ಗ್ರೈಂಡ್ ಮಾಡಿ ಪೌಡ್ರ್ ಮಾಡಿಕೊಂಡು ಪೌಡ್ರನ್ನ ಸಣ್ಣ ಸಣ್ಣ ಗಿಡಗಳಿಗೆಲ್ಲ ನಾವು ಕೊಡ್ತೀವಿ.
ಆಯಿಸ್ತೀರಾ? ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ತಿನ್ನು ಹಾಂ ಮಾಡ್ತೀವಿ.
ಹೊಸ ಗೊಬ್ಬರ, ಹೊಸ ಗಿಡ ನಾಟಿ ಮಾಡುವಾಗ ಒಂದು ಬೇವಿನ ಗೊಬ್ಬರದ ಥರ ಅಥವಾ ಅದನ್ನು ಬೇವಿನ ದ್ರಾವಣ ಮಾಡಿಕೊಂಡು ಸ್ಪ್ರೇ ಮಾಡ್ತೀರಾ?
ಮಾಡುವಾಗ ಸ್ಪ್ರೇ ಮಾಡ್ತೀವಿ ಅದನ್ನು. ಹ್ಞೂ ಗೊಬ್ಬರ ಅಲ್ಲ ಸರ್ ಅದು, ದ್ರಾವಣ, ಬೇವಿನ ದ್ರಾವಣ ಮಾಡಿಕೊಂಡು ಸ್ಪ್ರೇ ಮಾಡ್ತೀವಿ ಸರ್.
ಹಾಂ ಹಾಂ. ಇಲ್ಲಿ ಕೆಲವು ಕರ್ಬೇವಿನ ಸೊಪ್ಪಿನ ಗಿಡನೂ ಇದೆ ಬಾರ್ಡ್ರಲ್ಲಿ ಅನ್ಸುತ್ತೆ,
ಕರಿಬೇವು ಸೊಪ್ಪನ್ನು ಯಾವ ನಾವು ಇಟ್ಟಿದ್ದು ಒಂದೂ ಇಲ್ಲ ಸರ್.
ಅದಾಗೆ ಬಂದಿದ್ದಾ?
ಎಲ್ಲ ಪಕ್ಷಿಗಳು ಪ್ರತಿ ನೀವು ಸುಮಾರು ಮಾವಿನ ಗಿಡದಲ್ಲಿ ಹಣ್ಣುಗಳು ತಿನ್ ತಿಂತವೆ, ಅಲ್ಲಿ ತೋರಿಸ್ತೀನಿ.
ಹಾಂ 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 ಹಾಂ.
ಅಲ್ಲೆಲ್ಲ ಹಣ್ಣುಗಳಾಗಿವೆ ಆ ಕರಿಬೇವೊಂದು ಮತ್ತು ಹಣ್ಣುಗಳು ತಿಂದು ಗಿಡದ ಮೇಲೆ ರಾತ್ರಿ ಇರ್ತಾವಲ್ಲ ಪ್ರತಿ ಮಾವಿನ.
ಕರ್ಬೇವಿನ ಹಣ್ಣು ಇಲ್ಲಿ ಇಲ್ಲೇ ಮರಿಯ.
ಹಾಂ, ಸುಮಾರು ಒಂದು ಒಂದು ಇನ್ನೂರು ಮುನ್ನೂರು ಕರಿಬೇವಿನ ಗಿಡ ಇದೆ.
ಹಾಂ, ಕರ್ಬೇವಿನ ಸೊ ಕರ್ಬೇವಿನ ಸೊಪ್ಪಿನ ಗಿಡ ಅದಾಗೆ ಹುಟ್ಟಿದೆ ಪ್ರಾಕೃತಿಕವಾಗಿ.
ಅದಾಗ ಇವೆಲ್ಲ ಹುಟ್ಟಿದ. ಹೌದು ಸರ್,
ಹಾಂ ಹಾಂ. ಅಂದರೆ ನೋಡಿ, ಯಾವುದೇ ಒಂದು ಸಾವಯವ ತೋಟದಲ್ಲಿ ಇದು ನಾವು ಗಮನಿಸಬೇಕು. ಪಕ್ಷಿಗಳು ತಾವೇ ಬರೋದು, ಇಲ್ಲಿ ವಾಸ ಮಾಡೋದು, ಅವಕ್ಕೆ ಸಫಿಷಿಯೆಂಟ್ ಊಟ ಸಿಗುತ್ತೆ, ಬೀಜ ಪ್ರಸಾರ ಮಾಡುತ್ತವೆ ಅನ್ನೋದಕ್ಕೆ ಉದಾಹರಣೆ. ಈಗ ನಾವು ಇನ್ನೂರೈವತ್ತು ಮಾವಿನ ಮರ ಇದೆ ಈ ನಾಲ್ಕು ಎಕರೆ ಕೃಷಿ ವಿಸ್ತೀರ್ಣದಲ್ಲಿ ಅಂತ ಹೇಳಿದ್ರಿ ಸರ್.
ಹೌದು ಸರ್.
ಇಲ್ಲಿ ನಾವು ಸಾಕಷ್ಟು ಥರದ ಗಿಡಗಳನ್ನು ನೋಡ್ತೀವಿ. ಮುಖ್ಯವಾಗಿ ಯಾವ್ಯಾವ ತಳಿ ಮಾವುಗಳಿದೆ?
ಸರ್ ಈ ತೋಟದಲ್ಲಿ ಮಲ್ಲಿಕಾ ಅಂತ ನೋಡಿ, ಇದು ಮಲ್ಲಿಕಾ, ಇದು ಮಲ್ಲಿಕಾ ಒಳ್ಳೆ, ಹೌದು ಸರ್, ಒಳ್ಳೆ ಕೀಪಿಂಗ್ ಕೆಪಾಸಿಟಿ ಒಳ್ಳೆ ಇದೆ, ಫಸ್ಟ್ ಕ್ಲಾಸ್ ಕ್ವಾಲಿಟಿ ಇದೆ, ಟೇಸ್ಟ್ ಚೆನ್ನಾಗಿದೆ.
ಹಾಂ, ಇದ್ರ ಹೆಸರು ಮಲ್ಲಿಕಾನಾ? ಹಾಂ ಹಾಂ ಹಾಂ. ಮಲ್ಲಿಕಾ ಮಾವು. ಹಾಂ ಹಾಂ. ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಹಾಂ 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 ಹಾಂ
ಒಂದು ಹಣ್ಣು ತಿಂದರೆ ಒಂದು ಊಟ ಮಾಡ್ದಂಗೆ ಆಗುತ್ತೆ.
<laughs> ಹಾಂ, ವೆರಿ ಗುಡ್.
ಆಮೇಲಿಂದ ಇದು ಬೇನಿಷ ಅಂತಾರೆ ಸರ್ ಇದನ್ನು.
ಹಾಂ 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 ಹಾಂ
ಇದು ಇದು ಅಷ್ಟೇ ಸಫಿಷಿಯೆಂಟ್ ಕ್ರಾಪ್ ಬರ್ತದೆ ಇದನ್ನು.
ಹಾಂ. ಇದೆಲ್ಲ ಕಸಿ ಗಿಡಗಳೇ ಅಲ್ವಾ?
ಕಸ್ ಕಸಿ ಇದೆ ಸರ್. ಹೌದೌದು.
ಗ್ರಾಫ್ಟೆಡ್ ಪ್ಲಾಂಟ್ಸ್. ಹಾಂ ಹಾಂ.
ಇದು ಬಾದಾಮಿ ಅಂತಾರೆ ಸರ್ ಇದನ್ನು, ಬಾದಾಮಿ.
ಬಾದಾಮಿ. ಹಾಂ ಹಾಂ ಹಾಂ. ಆಲ್ಫೋನ್ಸು ಅಥವಾ ಬಾದಾಮಿ.
ಹೌದು ಸರ್.
ಹಾಂ ಹಾಂ
ಇದು ಹಿಮಾಯತ್ ಅಂತಾರೆ, ಈ ಸಲ ಕಾಯಿ ಬಂದಿಲ್ಲ ಇದು.
ಹಾಂ ಹಾಂ ಹಾಂ.
ಅದಲ್ಲ ಇದು ಬಂದು ಹಾಂ
ಹಿಮಾಯತ್. ಹಾಂ,
ಇದು ಅಷ್ಟೇ. ಇದು ವರ್ಷದಲ್ಲಿ ಇದು ಸುಮಾರು ಇದು ನಾಲ್ಕೈದು ತಿಂಗಳು ಇರ್ತದೆ ಸರ್ ಕಾಯಿದು.
ಫಸಲಿರುತ್ತೆ.
ಇದು ಇದು ಅದೇನೋ ಹಾಂ ಚೆರುಕು ರಸಮ್ ಅಂತಾರೆ, ಚೆರುಕು ರಸಮ್.
ಹಾಂ ಹಾಂ. ಆಲ್ ಸೀಸನ್ ಥರನಾ? ಹಾಂ, ಚೆರುಕು ರಸಂ, ಆಂಧ್ರನ ಶಬ್ದ.
ಹ್ಞೂ ಆಂಧ್ರದವರು, ಆಂಧ್ರ ಗಿಡಗಳು ಹಾಂ ಚೆರುಕು ರಸಮ್ ಅಂತಾರೆ.
ಹಾಂ ಹಾಂ ಹಾಂ. ಅದು ಉಪ್ಪಿನಕಾಯಿಗೆಲ್ಲ ಚೆನ್ನಾಗಿ ಬರುತ್ತಾ?
ಮ ಚೆನ್ನಾಗಿರ್ತದೆ ಸರ್.
ಸ್ವಲ್ಪ ಹುಳಿ ಅಂಶ ಜಾಸ್ತಿ ಇರುತ್ತೆ.
ಹುಳಿ ಹುಳಿ ಅಂಶ ಜಾಸ್ತಿ ಇರ್ತದೆ.
ಹಾಂ ಹಾಂ. ಒಂದು ಐದರಿಂದ ಆರು ಥರದ್ದು ಮಾವಿನ ತಳಿಗಳಿದೆಯಾ?
ಆರಿದೆ ಸರ್, ಆರು ಗಿಡ ಇದೆ.
ಹ್ಞೂ. ಹಾಂ.
ಇದು ತೋತ್ ಇದು ತೋತಾಪುರಿ ಇದು.
ಬಟ್ಟು ತೋತಾಪುರಿ. ಹಾಂ, ಗಿಣಿಮೂತಿ ಮಾವಿನಕಾಯಿ ಅಥವಾ ತೋತಾಪುರಿ.
ಹಾಂ ಹೌದು ಹೌದು ಹೌದು. ಈ ಬೆಂಗಳೂರು ಮಾವು ಅಂತಾರೆ ಇದಕ್ಕೆ.
ನಾವು ಬೆಂಗಳೂರಿನಲ್ಲಿ ಗಿಣಿಮೂತಿ ಮಾವು ಅಂತ ಹೇಳ್ತೀವಿ,
ಇದಕ್ಕೆ ಈ ಕಡೆ ಕರೆಯೋದು ಬೆಂಗಳೂರು ಮಾವು ಅಂತಾರೆ ಸರ್.
ಬೆಂಗಳೂರು ಮಾವು ಅಂತಲೇರಾ? ಹಾಂ ಹಾಂ ಹಾಂ.
ಹಾಂ, ಈ ಆಂಧ್ರದವರೆಲ್ಲ ಈ ತೋತಾಪುರಿ ಅನ್ನಲ್ಲ, ಬೆಂಗಳೂರು ಮಾವು ಅಂತಾರೆ.
ತೋತಾಪುರಿ. ಹಾಂ, ಬೆಂಗಳೂರು ಮಾವು. ಹಾಂ ಹಾಂ. ವೀಕ್ಷಕರೇ ನೋಡಿ, ಇದು ಗಿಣಿಮೂತಿ ಮಾವಿನಕಾಯಿ ಅಂತ. ನಾವೆಲ್ಲ ಹೈಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ಸ್ಕೂಲ್ ಹತ್ರ ಇಟ್ಟು ಮಾರ್ತಾಯಿದ್ರು, ತಗೊಂಡು ಇಷ್ಟಪಟ್ಟು ತಿಂತಾಯಿದ್ವಿ.
ಹಾಂ ಅದೇ ಅದೇ ಅದೇ.
ಇದು ಹಣ್ಣು ತುಂಬ ಹಣ್ಣಾದ್ಮೇಲೆ ತಿನ್ಬೋದಾ ಸರ್ ಅದು ಗಿಣಿಮೂತಿ ತೋತಾಪುರಿ?
ಹಣ್ಣು ತಿನ್ನುವ ಹಣ್ಣು ಚೆನ್ನಾಗಿರ್ತದೆ ಸರ್ ಅದು.
ಹಾಂ ಹಾಂ ಹಾಂ
ಆದರೆ ಟೇ ನಮ್ಮ ಟೇಬಲ್ಗೆ ಒಳ್ಳೆಯ ಇದು ಚಿತ್ರಾನ್ನ ಆ ಥರ ಇದಕ್ಕೆ ಭಾರಿ ಹೋಗ್ತದೆ, ಹಸಿಕಾಯಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ.
ಹಾಂ ಹಾಂ. ಉತ್ತಮವಾಗಿರುತ್ತೆ. ಹೌದು, ತುಂಬ ಚೆನ್ನಾಗಿರುತ್ತೆ. ಹೌದು, ಒಂದು ಹಾಂ ಕೊಬ್ಬರಿ ತಿಂದಂಗೆ ಇರುತ್ತೆ.
ಕೊಬ್ಬರಿ ಕೊಬ್ಬರಿ ಇದ್ದಂಗೆ ಇರ್ತದೆ, ಕೊಬ್ಬರಿ ಇದ್ದಂಗೆ ಇರ್ತದೆ.
ಒಂದು ಸ್ವಲ್ಪ ಉಪ್ಪು ಹಾಕೊಂಡು ತಿಂತೀವಿ.
ಹೌದು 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 ಹೌದು.
ಹೌದು, ತೋತಾಪುರಿ ಸಾಕಷ್ಟಿದೆ ಇಲ್ಲಿ, ತುಂಬ ಚೆನ್ನಾಗೂ ಬಂದಿದೆ, ಆರೋಗ್ಯವಾಗಿದೆ. ನೋಡಿ, ಯಾವುದು ಹೂಜಿ ನೊಣದ ಕಾಟ ಇದು ಏನೂ ಇಲ್ಲ ನೋಡಿ, ಆರೋಗ್ಯವಾಗಿದೆ. ನೀವು ಇದನ್ನು ಮಾಡ್ತೀರಾ? ಅದೇ ಟ್ರ್ಯಾಪರ್ ಅಂತೀವಲ್ಲ, ಅದೇ ಹೂಜಿ ನೊಣವನ್ನು ಹಿಡಿಯುವಂಥ.
ಹಾಂ, ಈ ವರ್ಷ ಕಮ್ಮಿ ಸರಿ ಸರ, ಇಲ್ಲ ಊಜಿ ಈ ವರ್ಷ ತುಂಬ ಕಮ್ಮಿ ಇದೆ.
ಬಟ್ ಹುಳನೇ ಕಮ್ಮಿ, ಹುಳು ಬಾಧೆನೇ ಕಮ್ಮಿ. ಹಾಂ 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 ಹಾಂ
ಅದಕ್ಕೆ ರೀಸನ್ ಏನು ಗೊತ್ತಾಗಲಿಲ್ಲ. ಇದಕ್ಕೆ ಮುಂಚೆ ಒಂದು ಐದಾರು ವರ್ಷ ನಾನು ಕೋಳಿ ಸಾಕ್ತಾಯಿದ್ದೆ.
ಹಾಂ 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 ಹಾಂ
ಆ ಕೋಳಿ ತೋಟ ಎಲ್ಲ ಹೊಡ್ಕೊಂಡು ಹುಳುಗಳೆಲ್ಲ ತಿಂದ್ಬಿಟ್ಟು ಹುಳುಗಳೆಲ್ಲ ತಿಂದಾಗ್ತಾಯಿತ್ತು.
ಹಾಂ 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 ಓ ಹಾಂ
ನಂಗೆ ಅರ್ಧ ಡಿಸೀಸ್ ಕಮ್ಮಿ ಆಗ್ತಾಯಿತ್ತು. ಈ ಅದು ಇದ್ದಕ್ಕಿದ್ದಂಗೆ ಇದು ಜಾಸ್ತಿ ಆಗೋಯ್ತು. ಅದು ಮುಂಗ್ಸಿ ಬೆಕ್ಕುಗಳ ಕಾಟ ಹಾಕಿ.
ಹಾಂ ಹಾಂ ಕೋಳಿಗಳಿಗೆ ನ್ಯಾಚುರಲ್ ಪ್ರಿಡೇಟರ್ಸ್.
ಹಾಂ, ಹೌದೌದು, ಅದಕ್ಕೆ
ಹಾಂ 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 ಅಂದರೆ ವೀಕ್ಷಕರೇ, ಒಂದು ಅನುಭವ ಸರ್ ಹೇಳಿರೋದು, ಅವರಲ್ಲಿ ನಾಟಿ ಕೋಳಿಗಳಲ್ವಾ, ಅದನ್ನು ಇಲ್ಲಿ ತೋಟದಲ್ಲಿ ಬಿಡ್ತಾಯಿದ್ರು.
ಹೌದು, ನಾಟಿ ಕೋಳಿ ಸರ್. ನಾಟಿ
ಆವಾಗ ಹುಡುಕಿ ಹುಡುಕಿ ಅವು ಈ ಹೂಜಿ ನೊಣ ಆಗ್ಬೋದು ಅಥವಾ ಬೇರೆ ಯಾವುದೇ ಇನ್ಸೆಕ್ಟ್ಸ್ ಆಗ್ಬೋದು, ಅದು ಲಾರ್ವಗಳಿರುತ್ತೆ ನೋಡಿ, ಆ ಲಾರ್ವಾ ಸ್ಟೇಜಲ್ಲಿ ಅದು ಹಿಡಿದು ತಿಂತಾಯಿತ್ತು ಅಂತ ಕಾಣುತ್ತೆ. ಹಾಗಾಗಿ ಅದು ಮತ್ತೆ ಡೆವಲಪ್ ಆಗಿ ಕೀಟವಾಗಿ ಬಂದು ಮರದಲ್ಲಿ ಬಂದು ಮೊಟ್ಟೆ ಇಟ್ಟು ಅದು ಯಾವ ಸಮಸ್ಯೆನೂ ಅವ್ರಿಗೆ ಆಗಿಲ್ಲ.
ನಮ್ಮ ಹಿರಿಯರು ಸರ್, ಅವರಷ್ಟು ಸ ಸೈಂಟಿಸ್ಟ್ಗಳು ಇನ್ನಿಲ್ಲ ಬಿಡಿ.
ಹಾಂ, ನಾಲೆಡ್ಜು. <laughs> ಈಗ ಹೋಗೋಣ.
ಅವರು ಆ ಆ ಕಾಲಕ್ಕೆ ಯಾವ ಇವು ಇರಲಿಲ್ಲ.
ಹಾಂ ಹಾಂ ಆಗೋಣ ಆಗೋಣ ಹೋಗೋಣ, ಬನ್ನಿ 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 ಹೋಗೋಣ.
ಇದು ಬಟರ್ ಫ್ರೂಟ್ ಇದೆ ಸರ್. ಈಗ ಈ ಕಡೆ ಸೀಬೆ ಇದೆ ಸರ್, ಈ ಕಡೆ ಸೀಬೆ ಇದೆ.
ಹಾಂ ಹಾಂ ಹೇಳ್ತೆ ಹೇಳಿ, ನಿಮ್ಮ ಹಿರಿಯರ ಅನುಭವ ಹೇಳ್ತಾ ಇದ್ರಿ.
ಹಾಂ, ಅವ್ರ ಅನುಭವ ಅದ್ಭುತ ಬಿಡಿ ಸರ್.
ಹಾಂ
ಯಾವ ಸೈಂಟಿಸ್ಟು ಅವ್ರ ಮುಂದೆ ಇಲ್ಲ.
ಹಾಂ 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 ಸರ್, ಇದು ನಮ್ಮ ಮಾವಿನ ಫಸಲು.
ಹ್ಞೂ
ಇದು ಮೇ ತಿಂಗಳು ಮೋಸ್ಟ್ಲಿ, ಇದು ಮೇ ಜೂನಲ್ಲೇ ಫಸಲು ಜಾಸ್ತಿ ಬರುತ್ತೆ ಅನಿಸುತ್ತೆ. ಈಗ ನೀವು ಹಾಕಿರೋ ಇನ್ನೂರೈವತ್ತು ಮಾವಿನ ಗಿಡಗಳಲ್ಲಿ ಮತ್ತು ಏಳೆಂಟು ತಳಿನಲ್ಲಿ ನಿಮ್ಮ ಫಸಲಿನ ಕಾಲಮಾನ ಯಾವಾಗ ಯಾವಾಗಿಂದ ನಿಮಗೆ ಫಸಲು ಕೈಗೆ ಬರೋಕ್ಕೆ ಶುರುವಾಗುತ್ತೆ? ಬಟ್ ಅದನ್ನು ಹೆಂಗೆ ನೀವು ಮಾರ್ಕೆಟ್ ಮಾಡ್ತಾ ಇದ್ದೀರಾ?
ಇವಾಗ ಇದು ಬಂದುಬಿಟ್ಟಿದೆ ಸರ್. ಇದು ಆ್ಯಕ್ಚುಲಿ ತೋತಾಪುರಿ ಬಂದಿದೆ. ಈ ತೋತಾಪುರಿ ಹಣ್ಣು ತಿನ್ನೋದು ಕಮ್ಮಿ ಹಣ್ಣು.
ತೋತಾಪುರಿ ರೆಡಿ ಇದೆ. ಹಾಂ ಹಾಂ ಬಲಿತ ಕಾಯಿ.
ಇದು ಜ್ಯೂಸ್ಗೆ ಹೋಗುತ್ತೆ. ಹಾಂ, ಬಲ್ತಕಾಯಿ ಜ್ಯೂಸ್ ಹೋಗುತ್ತೆ.
ಹಾಂ ಹಾಂ ಹಾಂ
ಜ್ಯೂಸ್ಗೆ ಕೆ ಜಿ ಇಪ್ಪತ್ತು ಇಪ್ಪತ್ತೈದು, ಸೀಸನ್ ಬ ಪ್ರೊಡಕ್ಷನ್ ಹೆಂಗಿರುತ್ತೆ ಅದ್ರ ಮೇಲೆ ಹದಿನೈದು ರೂಪಾಯಿ ಅಂತೂ ಗ್ಯಾರಂಟಿ ಹೋಗ್ತದೆ.
ಇದ್ದೇ ಇರುತ್ತೆ. ಹಾಂ ಹಾಂ
ಇನ್ನು ಇದು ಬೆನಿಶಾ ಅಂತ ಹೇಳಿದ್ರಲ್ಲ, ಇದು ಇದು ಒಳ್ಳೆ ತಳಿ.
ಹಾಂ ಹಾಂ
ಇದು ಇದು ನಮ್ಮ ತೋಟದ ಇದು ಬರೋದು ಲೇಟೇ ನಮ್ಮ ಹತ್ರ.
ಹಾಂ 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 ಹಾಂ
ನಮಗೆ ಇದು ಎಪ್ಪತ್ತೈದರಿಂದ ಎಂಬತ್ತು ರೂಪಾಯಿ ಕೆ ಜಿ ಸಿಗ್ತದೆ.
ಹಾಂ ಹಾಂ
ಬಟ್ ಆರ್ಗ್ಯಾನಿಕ್ ಅಂತ ಮಾರೋಕ್ಕಾಗಲ್ಲ ಸರ್. ನೀವು ಆರ್ ಜನಕ್ಕೆ ಏನು ಬೇಕಾಗಿದೆ ಗೊತ್ತಾ?
ಹೌದಾ? ಹಾಂ ಹಾಂ ಅಯ್ಯೋ.
ಕಮ್ಮಿ ರೇಟ್ ಬೇಕು.
ಹಾಂ ಹಾಂ ಹಾಂ
ಆರ್ಗ್ಯಾನಿಕ್ಕು ನೀವು ಇದು ಮಾಡಿದ್ರೆ ಅದು ಮಾಡಿದ್ರೆ ಅಂದರೆ ಹೋಗ ನಿನಗೆ ನಿನ್ನ ನೀನೇ ತಿನ್ಕೋ ಅಂತಾರೆ.
ಹಾಂ ಹಾಂ ಅಯ್ಯಯ್ಯೋ.
ಹಾಂ,
ಅಲ್ಲ, ಇದು ನಿಮ್ಮದು ಗೌರಿಬಿದನೂರು ಮಾ ಮಾರುಕಟ್ಟೆನ ಬೆಂಗಳೂರು ಮಾರ್ಕೆಟಲ್ಲಿ ಈಗ ಅನುಭವ ಆಗಿದೆಯಾ?
ಬೆಂಗಳೂರು ಮಾರ್ಕೆಟೇ, ನಾವು ಫ್ರೂಟ್ಸ್ ಮಾರ್ಕೆಟ್ಗೆ ಕೊಡಬೇಕಷ್ಟೇ.
ಬೆಂಗಳೂರಿಗೆ.
ಹೌದೌದು, ನಾವು ಇಲ್ಲಿ ಇಟ್ಕೊಂಡು ಆರ್ಗ್ಯಾನಿಕಪ್ಪ ಅವಪ್ಪ ಇವಪ್ಪ ಅಂದರೆ ರೇಟ್ ಜಾಸ್ತಿ ಅಂತ ಹೇಳಿದ್ರೆ ಹೋಗಲ್ಲ.
ಹಾಂ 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 ಹಾಂ
ಅದು ನೋಡಿದೆ, ಒಂದು ಎರಡು ವರ್ಷ ಭಾರಿ ಪ್ರಯತ್ನ ಮಾಡಿದೆ.
ಹಾಂ
ನಾವೇ ಹಾರ್ವೆಸ್ಟ್ ಮಾಡಿ, ನಾವೇ ಫ್ರೂಟ್ ಮಾಡಿ, ಒಣ ಹುಲ್ಲು ತಂದು ಒಣ ಹುಲ್ಲಲ್ಲಿ ಹಣ್ಣು ಮಾಡಿ ಮಾಡಿ ಎಲ್ಲ ಮಾಡಿದ್ವಿ.
ಹಾಂ ಹಣ್ಣು ಮಾಡಿ ಹಾಂ ಸ್ವಾಭಾವಿಕವಾಗಿ. ಹಾಂ.
ಅದಕ್ಕೇನು ಮೂರು ಕಾಸು ಬೆಲೆ ಇಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ಗ್ರಾಹಕರು ಅದರ ಬಗ್ಗೆ ಎತ್ಕೊಳ್ಳಿಲ್ಲ.
ನಮ್ಮ ಕನ್ಸ್ಯೂಮರ್ಗೆ ಏನು ಬೇಕು, ಕಮ್ಮಿ ಬೇಕು, ಕಮ್ಮಿ ರೇಟ್ ಬೇಕು.
ಹಾಂ. ಅಯ್ಯೋ. ಹಾಂ
ಅವ್ರಿಗೆ ಹೆಲ್ತು ಇನ್ನೊಂದು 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 ಕಾನ್ಸಂಟ್ರೇಷನ್ ಬೇಕಾಗಿಲ್ಲ.
ಹಾಂ ಹಾಂ ಹಾಂ
ನಾನು ಆಮೇಲೆ ಒಂದು ಫೋಟೋ ತೋರಿಸ್ತೀನಿ. ನಮ್ಮ ಮಕ್ಕಳು ಒಬ್ಬೊಬ್ಬರು ಆರು ಕಾಯಿ ಏಳು ಕಾಯಿ ತಿಂತಾರೆ ನನ್ನ ಮೊಮ್ಮಕ್ಕಳು ಕೂತ್ಕೊಂಡು.
ಹಾಂ ಹಾಂ
ಈಗ ಅದೇ ನೀವು ಆ ಅಂಗಡಿನ ತಂದು ತಿನ್ನಲಿ ನೋಡೋಣ, ತಿಂದ ತಕ್ಷಣವೇ ಮೋಷನ್ ಕಿತ್ಕೊಳ್ಳುತ್ತೆ.
ಹಾಂ
ಒಂದು ಒಂದು ಕಾಯಿ ತಿಂದರೆ ಇದಾಗ್ತಾರೆ.
ಹೌದು ಹೌದು.
ಆರ್ಗ್ಯಾನಿಕ್ಗೂ ಕೆಮಿಕಲ್ಗೂ ಇರೋ ವ್ಯತ್ಯಾಸ ಜನಕ್ಕೆ ಗೊತ್ತೇ ಗೊತ್ತಾಗಲ್ಲ.
ರಾಸಾಯನಿಕದಲ್ಲಿ ವ್ಯತ್ಯಾಸ ಇದ್ದೇ ಇದೆ, ಗೊತ್ತಾಗ್ತಾ ಇಲ್ಲ. ಹಾಂ
ಅದು ಏನು ಅದನ್ನೇನು ಮಾಡೋಕ್ಕಾಗಲ್ಲ ಸರ್.
ಹಾಂ ಹಾಂ
ನಮ್ಮ ಮೆಂಟಾಲಿಟಿ, ನಮ್ಮ ಫ್ರೀ ಕಮ್ಮಿ ರೇಟು ಅನ್ನೋದು ಜನಕ್ಕೆ ಹೋಗ್ಬೇಕು. ನಮ್ಮ ಹೆಲ್ತ್ ಅನ್ನೋದು ಯಾವತ್ತು ಕಾನ್ಸಂಟ್ರೇಷನ್ ಬರ್ತದೋ ಅಲ್ಲಿವರೆಗೂ ಕಷ್ಟ ಆಗುತ್ತೆ.
ಬರುತ್ತಾ ಅದನ್ನ ಕಾಯಬೇಕಾಗತ್ತೆ
ಹೌದೌದು. ಈಗ ನೋಡಿ, ಇದಕ್ಕೆ ಈಗ ಕೋಳಿದೊಂದು ಊಜಿ ಕಾಟ, ಇನ್ನೊಂದು ರೋಗಗಳೆಲ್ಲ ಕಮ್ಮಿ ಆಗೋದಕ್ಕೆ ಅದೊಂದು ಕೋಳಿದೊಂದು ಇತ್ತು ನಮಗೆ.
ಹೇಳಿದ್ರಿ.
ಆಮೇಲಿಂದ ಕವರ್ ಮಾಡ್ತೀವಿ, ಕವರ್ ಸಿಸ್ಟಮ್.
ಹಾಂ ಹಾಂ ಹಾಂ
ಈ ಸಲ ಕವರ್ಸು ಮಹಾರಾಷ್ಟ್ರದಿಂದ ತರಿಸ್ತಾ ಇದ್ವಿ.
ಹಾಂ.
ಈ ಸಲ ಕ ಕಳಿಸ್ತೀನಿ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಕಳಿಸಲೇ ಇಲ್ಲ ಈ ಸಲ.
ಓ, ರೋಗನೂ ಕಮ್ಮಿ, ಇಲ್ಲವೇ ಇಲ್ಲ, ಪರವಾಗಿಲ್ಲ ನೋಡಿ, ವೈಶಿಷ್ಟ
ಆದರೆ ನಮ್ಮ ಪುಣ್ಯ ಏನಂತಂದ್ರೆ ಈ ಸಲ ಊಜಿ ಇಲ್ಲ, ಊಜಿನೇ ಊಜಿ ಊಜಿನೇ ಇಲ್ಲ, ಊಜಿನೇ ಇಲ್ಲ. ಅದೊಂದು ಬಚಾವಾಗಿದ್ದೀವಿ. ಇಲ್ಲ ಅಂತಂದರೆ ಒಂಥರ ಕಪ್ಪು ಚುಕ್ಕೆ ಬರ್ತದೆ.
ಚುಕ್ಕೆ ಆಗುತ್ತೆ. ಹೌದು.
ಈ ಥರ ಈ ಚುಕ್ಕೆ ಬಂತು ಅನ್ ಬಂತು ಅಂದರೆ ಈ ಹುಳ ಸೇರಿಕೊಂಡಿದೆ ಅಂತಲೇ ಅರ್ಥ.
ಹಾಂ, ಆ ಗ್ರಾಹಕರು ಅದನ್ನು ಇಷ್ಟಪಡಲ್ಲ.
ಹೌದೌದೌದು.
ಹಾಂ.
ಅಲ್ಲ, ಇದು ಹಣ್ಣಾಗೋಕ್ಕೆ ಮುಂಚೆ ನಿಂಗೆ ಅಂದ್ಬಿಟ್ರೆ ಸಾಕು, ಒಳಗೆ ಹೋಗ್ಬಿಡ್ತದೆ ಕಾಯಿ ಹುಳ.
ಹ್ಞೂ ಹ್ಞೂ
ಈ ವರ್ಷ ಪ್ರಾಬ್ಲಮ್ ಹುಳ ಇಲ್ಲ. ಏನು ಪ್ರಕೃತಿ ಇದಾಯಿತು ಅನ್ನೋದು ಗೊತ್ತಾಗಲಿಲ್ಲ ನನಗೆ. ಈ ಸಲ ಹುಳು ಊಜಿ ಅವನು ಕವರ್ ತರಿಸಿಲ್ಲ, ಇದು ತರಿಸಿಲ್ಲ ಅಂತ ಆಯಿತು. ಆಮೇಲೆ ಇನ್ನೊಂದು ನಾವು ಇದಕ್ಕೆ ಏನು ಮಾಡ್ತಾಯಿದ್ವಿ ಅಂದರೆ, ನಾಟಿ ಹಸು ಗಂಜಲ ನಾವು ಸ್ಪ್ರೇ ಮಾಡ್ತಾಯಿದ್ವಿ ಪ್ರತಿ ವರ್ಷ.
ಹಾಂ. ಓಹೋ. ಹಾಂ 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 ಹಾಂ.
ಒಂದು ನಾಲ್ಕು ಸ್ಪ್ರೇ ಮಾಡ್ತಾಯಿದ್ವಿ. ಈ ವರ್ಷ ಈ ಲೇಬರ್ ಪ್ರಾಬ್ಲಮ್.
ಅಂದರೆ ಅಕ್ಟೋಬರ್ ನವಂಬರ್ ಆದಮೇಲೆ.
ಹೌದೌದು.
ಹಾಂ ಹಾಂ.
ಹಾಗೆ ಚಿಕ್ಕ ಚಿಕ್ಕ ಕಾಯಿ ಹೂವು, ಆ ಹೂವಿಂದನೇ ಹೊಡಿತಾಯಿದ್ವಿ.
ಶುರು ಮಾಡ್ತಾಯಿದ್ರಿ.
ಹ್ಞೂ ಒಂದು ಲೀಟ್ರು ಗಂಜಲಕ್ಕೆ ಹತ್ತು ಲೀಟ್ರು ನೀರನ್ನ ಹಾಕ್ಕೊಂಡು One ಇಷ್ಟು ಟೆನ್ ಹಾಕ್ಕೊಂಡು ಸ್ಪ್ರೇ ಮಾಡ್ತಾಯಿದ್ವಿ.
ಹಾಂ ಹಾಂ. ಒನ್ is to ten. ಹಾಂ ಹಾಂ.
ನಂತರ ಹಸುಗಳಿತ್ತಲ್ಲ, ಅದರಿಂದನೂ ಸ್ವಲ್ಪ ಈ ಡಿಸೀಸು, ಈ ಬ್ಯಾಕ್ಟೀರಿಯಾ ಇವೆಲ್ಲ ವೈರಸ್ ಎಲ್ಲ ಕಮ್ಮಿ ಕಮ್ಮಿ ಆಗ್ತಾಯಿತ್ತು, ಕಂಟ್ರೋಲ್ ಆಗ್ತಾಯಿತ್ತು.
ಕಂಟ್ರೋಲ್ ಆಗ್ತಾ ಇತ್ತು.
ಈ ವರ್ಷ ಅದೂ ಮಾಡಲಿಲ್ಲ.
ಹ್ಞೂ. ಹೈ.
ಯಾಕೆಂದರೆ ಲೇಬರ್ ಇಲ್ಲ.
ಓ ಹಾಂ
ಲೇಬರ್ ಎಷ್ಟಂದರೆ ಲೇಬರ್ ಹೆಂಗೆ ಕತೆ ಹೆಂಗಾಗಿದೆ ಅಂದರೆ, ಬೆಳಗ್ಗೆನೇ ನೈಂಟಿ ಕೊಡಬೇಕು ಅವ್ರಿಗೆ.
ಹಾಂ. <laughs>
ನಮ್ಮ ಸರ್ಕಾರದಲ್ಲಿ ಎಚ್ಚೆತ್ಕೊಂಡಿಲ್ಲ ಅಂದರೆ ನಮ್ಮ ಸಮಾಜನೇ ಇಲ್ಲ ಸರ್, ಕ್ಲೋಸ್ ಆಗಿಬಿಡ್ತದೆ.
ಹೌದು. ಹ್ಞೂ.
ಹ್ಞೂ ಹ್ಞೂ.
ವೀಕ್ಷಕರೇ, ನಾವು ಈಗ ರೆಡ್ಡಿ ಸರ್ ಅವರ ಮಾವಿನ ತೋಟದಲ್ಲಿದ್ವಿ. ಇನ್ನೂರೈವತ್ತಕ್ಕೂ ಹೆಚ್ಚು ಮಾವಿನ ಗಿಡಗಳು, ಏಳಕ್ಕೂ ಹೆಚ್ಚು ತಳಿಗಳನ್ನು ನಾವಿಲ್ಲಿ ಗಮನಿಸಿದ್ವಿ. ಸರ್ರು ಎರಡು ಸಾವಿರದ ಹತ್ತರಿಂದನೂ ಇಲ್ಲಿ ಮಾವಿನ ತೋಟವನ್ನು ಕಟ್ಟಿದಂಥ ಶ್ರಮವನ್ನು ಮತ್ತು ಕ್ರಮವನ್ನು ನಮಗೆ ರಘುನಾಥ್ ರೆಡ್ಡಿ ಸರ್ ತಿಳಿಸ್ಕೊಟ್ಟಿದ್ದಾರೆ. ಪ್ರಾರಂಭ ದಿನಗಳು, ನೀರಾವರಿ ಇಲ್ದಲೇ ಶುರು ಮಾಡಿದಂಥ ಒಂದು ಮೊಂಡು ಧೈರ್ಯತನ, ಆಮೇಲೆ ನೀರಾವರಿ ವ್ಯವಸ್ಥೆ, ಬೇರೆ ಜಾಗದಿಂದ ನೀರನ್ನು ತಗೊಂಬಂದಿದ್ದು, ಹನಿ ನೀರಾವರಿ ವ್ಯವಸ್ಥೆ, ಅದರಲ್ಲಿ ಅವರದಾದಂಥ ವಿಶಿಷ್ಟವಾದಂಥ ಮಾರ್ಗ ಏನು, ಡ್ರಿಪ್ ಡ್ರಿಪ್ ಸಿಸ್ಟಮ್ನಲ್ಲಿ ನಲ್ಲಿ ಅಳವಡಿಕೆ, ಇದನ್ನು ನಾವು ಕೆಲವು ಕಡೆ ಗಮನಿಸಿದ್ದೀವಿ, ಇಲ್ಲೂ ಗಮನಿಸಿದ್ದೀವಿ. ಆಮೇಲೆ ಬೇಸನ್ ಮ್ಯಾನೇಜ್ಮೆಂಟು, ಗಿಡದ ಬುಡವನ್ನು ಹೇಗೆ ಕಾಪಾಡೋದು, ಸಾವಯವ ಗೊಬ್ಬರವನ್ನು ನಾಲ್ಕು ದಿಕ್ಕಿಗೆ ಕೊಡೋದು, ಅದರ ಮೇಲೆ ಮಣ್ಣನ್ನು ಮುಚ್ಚದೇ ಇರೋದು, ಕಳೆ ನಿರ್ವಹಣೆಗೆ ಉಳುಮೆ ಮಾಡದೇ ಇರೋದು, ಬ್ರಷ್ ಕಟರ್ನಲ್ಲಿ ಕಳೆ ನಿರ್ವಹಣೆ ಮಾಡೋದು, ಆಮೇಲೆ ಮುನ್ನೆಚ್ಚರಿಕೆ ಕ್ರಮವಾಗಿ ಗೋಮೂತ್ರವನ್ನು ಸ್ಪ್ರೇ ಮಾಡೋದು, ಮತ್ತು ಹೂಜಿ ಟ್ರ್ಯಾಪ್ಗಳನ್ನು ಹೂಜಿ ಟ್ರ್ಯಾಪ್ಗಳನ್ನು ಯೂಸ್ ಮಾಡಿ ಹೂಜಿ ನೊಣಗಳನ್ನು ನಿಯಂತ್ರಣ ಮಾಡೋದು ಅಥವಾ ಅದಕ್ಕೆ ಕವರ್ಗಳನ್ನು ಹಾಕಿ ಕಾಪಾಡೋದು, ಹೀಗೆ ಇದು ಸಮಗ್ರವಾಗಿ ಒಂದು ಮಾವು ಕೃಷಿ ಪದ್ಧತಿ. ನಮ್ಮ ಈ ಗೌರಿಬಿದನೂರು ತಾಲೂಕಿನ ಈ ಭಾಗದಲ್ಲಿ ಮಾವು ಒಂದು ವಿಶಿಷ್ಟವಾದ ಬೆಳೆ. ಸಾಕಷ್ಟು ತೋಟಗಾರಿಕಾ ರೈತರು ಮಾವನ್ನು ಇಲ್ಲಿ ಜೋಡಿಸ್ತಾರೆ. ನಮ್ಮ ರೆಡ್ಡಿ ಸರು ಕಳೆದ ಹದಿನೈದು ವರ್ಷದಿಂದ ಯಶಸ್ವಿಯಾಗಿ ಮಾವಿನ ಕೃಷಿ ಮಾಡ್ಕೊಂಡು ಬಂದಿದ್ದಾರೆ. ಅವರ ಅನುಭವ ನಮ್ಮ ಮುಂದೆ ಹೇಳ್ಕೊಂಡಿದ್ದಾರೆ. ಮಾರುಕಟ್ಟೆ ವ್ಯವಸ್ಥೆ ಬಗ್ಗೆನೂ ನೋವಿನಿಂದ ಹೇಳ್ತಾರೆ. ನಾನು ಸಾವಯವದಲ್ಲಿ ಈ ಮಾವನ್ನು ಬೆಳೀತಾ ಇದ್ದೀನಿ, ಏಳೆಂಟು ಜಾತಿಯ ಹಣ್ಣಿನ ಗಿಡಗಳನ್ನು ನಾನು ಹಾಕಿದ್ದೀನಿ, ಇನ್ನೂರೈವತ್ತು ಮರ ಇದೆ, ಸಾಕಷ್ಟು ಫಸಲು ನನಗೆ ಬರುತ್ತೆ. ಆದರೆ ನನಗೆ ಸಾವಯವ ಕೃಷಿಯಲ್ಲಿ ಬೆಳೆದಂಥ ಮಾವಿನ ಹಣ್ಣು ಅನ್ನುವಂಥ ಒಂದು ಉತ್ತೇಜನ ನನಗೆ ಗ್ರಾಹಕರಿಂದ ಅಥವಾ ನಾನು ನಿಗದಿಪಡಿಸಿದಂಥ ಮಾರುಕಟ್ಟೆಯಿಂದ ನನಗೆ ಸಿಗಲಿಲ್ಲ. ಕೊನೆಗೆ ನಾನು ಒಂದು ಕಾಮನ್ ವ್ಯವಸ್ಥೆ ಏನಿದೆ, ಹೂವು ಹಣ್ಣಿನ ಒಂದು ವ್ಯಾಪಾರ ಜಾಗ ಬೆಂಗಳೂರಿನಲ್ಲಿ, ಅಲ್ಲಿಗೆ ಕಳಿಸಿ ನಾನು ಮಾರುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಅದು ಹಾರ್ವೆಸ್ಟು ಅಷ್ಟೇ ಮಲ್ಟಿಪಲ್ ಟೈಮ್ಸ್ ಮಾಡ್ತಾರೆ ಅನಿಸುತ್ತೆ. ಬಲ್ತಿದ್ದ ಕಾಯಿಗಳನ್ನು ಫಸ್ಟ್ ಕೀಳ್ತಾರೆ, ಆಮೇಲೆ ಎಳೆಕಾಯಿಗಳನ್ನು ಕೀಳ್ತಾರೆ. ಪ್ರತಿಯೊಂದನ್ನು ವಿಂಗಡಿಸಿ ತಮ್ಮ ಮಾರ್ಕೆಟಿಗೆ ಕಳಿಸ್ತಾ ಇದ್ದಾರೆ. ಮಿತ್ರರೇ, ಅವ್ರು ಒಂದೇ ಒಂದು ಶಬ್ದವನ್ನು ಹೇಳಿದ್ರು, ಎಲ್ಲಿವರೆಗೂ ನಮ್ಮ ಗ್ರಾಹಕ ಎಚ್ಚೆತ್ತುಕೊಳ್ಳಲ್ವೋ, ಗ್ರಾಹಕ ಇದನ್ನು ಅರ್ಥ ಮಾಡ್ಕೊಳ್ಳಲ್ವೋ, ಸಾವಯವ ಮತ್ತು ರಾಸಾಯನಿಕ ಈ ಎರಡರ ನಡುವೆ ಇರತಕ್ಕಂಥ ವ್ಯತ್ಯಾಸ ಮತ್ತು ಅದನ್ನು ಫಲಾನುಭವಿಗಳಾದಂಥ ನಮ್ಮ ಆರೋಗ್ಯದ ಮೇಲೆ ಆಗತಕ್ಕಂಥ ಪರಿಣಾಮ, ಇದೆರಡನ್ನೂ ನಮ್ಮ ಗ್ರಾಹಕ ವರ್ಗ ಎಲ್ಲಿವರೆಗೂ ಅರ್ಥ ಮಾಡ್ಕೊಳ್ಳಲ್ವೋ ಅಲ್ಲಿವರೆಗೂ ನಾವು ಸಾವಯವ ಕೃಷಿಕರಿಗೆ ಯಾವುದೇ ರೀತಿಯ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಆದರೆ ನಾವು ಮಾಡಬೇಕು, ಮಾಡ್ತಾ ಇದ್ದೀವಿ, ಸಾವಯವದಲ್ಲೇ ಮಾಡ್ತೀವಿ. ಹೋಲ್ಸೇಲ್ ಮಾರ್ಕೆಟಿಗೆ ನಾವು ಕಳಿಸ್ಬೇಕಾದಂಥ ಪರಿಸ್ಥಿತಿಲಿ ಇವತ್ತು ನಾವು ಇದ್ದೀವಿ. ಆದರೆ ಇದು ಈ ಮುಖಾಂತರ ನಮ್ಮ ರೆಡ್ಡಿ ಸರ್ ಆಗ್ಬೋದು ಅಥವಾ ಇತರ ಸಾವಯವ ಕೃಷಿಕರು, ಮಾವು ಮತ್ತು ಇತರ ಹಣ್ಣಿನ ಬೆಳೆ ಬೆಳೀತಕ್ಕಂಥ ಕೃಷಿಕರಲ್ಲಿ ಒಂದು ಮನವಿ ಏನಂದರೆ, ಇದನ್ನು ನೋಡ್ತಾ ಇರ್ತಕ್ಕಂಥ ಗ್ರಾಹಕರು ದಯವಿಟ್ಟು ಸಾವಯವ ಕೃಷಿಯಲ್ಲಿ ಮಾಡಿದಂಥ ಈ ಉತ್ಪನ್ನಗಳನ್ನು ಗುರುತಿಸಿ, ಖರೀದಿಸಿ ಮತ್ತು ಪ್ರೋತ್ಸಾಹಿಸಿ. ಇದು ಅವರ ಕಳಕಳಿಯ ಮನವಿ. ಇದನ್ನು ನಾವು ಅನುಸರಿಸ್ಕೊಳ್ಳೋಣ. ನಾವು ಮುಂದೆ ಹುಡ್ಕೊಂಡು ಹೊರಟಾಗ ಈ ಸಾವಯವ ಕೃಷಿ ತೋಟದಿಂದ ಬಂದಂಥ ಹಣ್ಣುಗಳನ್ನು ಖರೀದಿ ಮಾಡೋಣ ಅನ್ನೋ ಒಂದು ಸಣ್ಣ ನಿರ್ಧಾರ ನಾವು ಮಾಡೋಣ ಅಂತ ಹೇಳ್ತೀನಿ. ರೆಡ್ಡಿ ಸರ್, ಇವತ್ತು ನಿಮ್ಮ ಮಾವಿನ ತೋಟದ ಒಂದು ಸಂಪೂರ್ಣ ವಿವರಣೆ ನಮಗೆ ಕೊಟ್ಟಿದ್ದೀರಾ. ಹದಿನೈದು ವರ್ಷದ ಈ ದೀರ್ಘ ಅನುಭವವನ್ನು ಕಡಿಮೆ ಸಮಯದಲ್ಲಿ ನಮ್ಮ Vivara ಇನ್ಫೋ ವಾಹಿನಿ ವೀಕ್ಷಕರಿಗೆ ಹಿಡಿದುಕೊಟ್ಟಿದ್ದೀರಾ. ಇನ್ನೂ ಸಾಕಷ್ಟು ವಿಷಯಗಳು ನಿಮ್ಮಲ್ಲಿದೆ, ನಿಮ್ಮ ಅನುಭವ ಗಾಢವಾಗಿದೆ. ನಿಮ್ಮ ಇತರ ತೋಟಗಳಿಗೂ ಭೇಟಿ ಮಾಡೋಣ, ಅಲ್ಲಿ ಆ ಅನುಭವವನ್ನು ಹೇಳಿ ಮತ್ತು ನಿಮ್ಮ ಸಾವಯವ ಕೃಷಿ ಪ್ರಯಾಣ ಹೇಗೆ ನಡೀತಾ ಇದೆ, ಈಗ ಏನು ಬದಲಾವಣೆ ಮಾಡ್ಕೊಂಡಿದ್ದೀರಾ ಅದನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ತೀರಾ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿ ಮುಗಿಸೋಣ. ನಮಸ್ಕಾರ ರೆಡ್ಡಿಯವರು.
ಸರ್, ತುಂಬ ಸಂತೋಷ ಸರ್.